ಶಾಪಾದಪಿ ಶರಾದಪಿ ವಿದ್ಯಾಸಂಪನ್ನರಾದಂತಹ ದ್ರೋಣಾಚಾರ್ಯರು ಕೌರವ ಸೈಂಧವನ ವಧೆಯ ದುಃಖದಲ್ಲಿರುವಂತಹ ವೇಳೆಯಲ್ಲಿ ಅವನಿಗೆ ಮನಸ್ಸಿಗೆ ಸಮಾಧಾನವನ್ನು ಹೇಳುವುದಕ್ಕಾಗಿ ತೊಟ್ಟಂತಹ ಕವಚವನ್ನು ಬಿಚ್ಚುವುದರೊಳಗಾಗಿ ಪಾಂಡವರಿಗೆ ಸೋಲನ್ನು ಕರುಣಿಸುತ್ತೇನೆ, ಸೋಲುಣಿಸುತ್ತೇನೆ ಎನ್ನುವುದಾಗಿ ಪ್ರತಿಜ್ಞಾಬದ್ಧರಾದವರು. ಆದರೆ ಯುದ್ಧ ಕ್ಷೇತ್ರದಲ್ಲಿ ಪಾರ್ಥನಿಗೆ ಎದುರಾಗಿ ಬಂದರೂ ಆದರೂ ಕೂಡ ಐಶಿಕಾಸ್ತ್ರದ ಒಳಗಾಗಿ ತಾವು ಸೋಲನ್ನೇ ಕಾಣಬೇಕಾಯಿತು. ಆ ಕಾಲಕ್ಕೆ ಕುಪಿತರಾಗಿ ರಾತ್ರಿ ಯುದ್ಧವನ್ನಾದರೂ ಸಂಘಟಿಸುವುದಕ್ಕೆ ಮುಂದಾದ್ರಲ್ಲ. ಯಾವುದು ಅಧರ್ಮ ಅಂತ ಕಾಣಿಸಿತ್ತು ಅದನ್ನೇ ಮಾಡಬೇಕು ಅಂತ ಮುಂದುವರೆದುದು ಮಾತ್ರವಲ್ಲದೆ ಕಾಡಾಡಿಗಳಾಗಿದ್ದಂತಹ ಅಸುರರೆಲ್ಲವರನ್ನು ಈ ಕ್ಷೇತ್ರಕ್ಕೆ ಕರೆಸಿಕೊಂಡಿದ್ದಾರೆ. ಒಂದು ಅರ್ಥದಲ್ಲಿ ಹೌದು, ನನ್ನ ನಿರ್ಧಾರವೂ ಅದೇ. ಭೂಭಾರ ಹರಣ ಎನ್ನುವಂತಹ ಉದ್ದೇಶದಿಂದಲೇ ಈ ಇಳೆಗೆ ಇಳಿದು ಬಂದವನು ನಾನಲ್ವೇ? ಹಾಗಾದ್ರೆ ಹೌದು, ದುಷ್ಟಕ್ಷತ್ರಿಯರನ್ನು ವಧಿಸುವುದರೊಂದಿಗೆ ಇಂತಹ ಅಸುರರನ್ನು ವಧಿಸುವುದಕ್ಕೆ ವೇದಿಕೆಯ ನಿರ್ಮಾಣ ಆಗಿದೆ. ಹಾಗೆಂದು ಅರ್ಜುನನನ್ನು ಕಳುಹಿಕೊಡುವುದಲ್ಲ, ಬದಲಾಗಿ ಕೆಲವರೆಲ್ಲ ಇದ್ದಾರೆ. ಭೀಮಪುತ್ರ ಅವನನ್ನು ಕಳುಹಿಸಿಕೊಡಬೇಕು. ಇಷ್ಟರವರೆಗೆ ಕಾಣಿಸಿಕೊಳ್ಳದವ ಘಟೋತ್ಕಜ, ಅವನನ್ನೇ ಕರೆದು ಕಳುಹಿಸ್ತೇನಂತೆ. ಘಟೋತ್ಕಜ,
ಜೊತೆಯೊಳಗೆ ಎಲ್ಲ ಯಾವುದೋ ನೀವು
ದೇವದೇವೋತ್ತಮನೇ, ನಿನ್ನ ಅಳಿದಾವರೆಗಳಲ್ಲಿ ನನ್ನ ಮಡಿಯನ್ನು ಚಾಚಿದ್ದೇನೆ.
ಮಾರುತಾಯ, ಎದ್ದೇಳು, ಶುಭವಾಗಲಿ.
ವಿಶ್ರಾಂತಿಯನ್ನು ಅನುಭವಿಸುವ ಕಾಲ. ಘಟೋತ್ಕಚ ಅಂತ ಒಂದು ಧ್ವನಿ ಕೇಳಿತು. ಅಪ್ಪಣೆಯಾಗಲಿ ಪ್ರಭು.
ಕೇಳು ವಿಹಾರಿ ಬಂಧಗಳ ಜಾತಿ ಮನುಜೌರ್ಯ ತೋರಿ ಕಾಳಗದೊಳುಳಿದು ನಮ್ಮ ಅಡಗಿದೆ ಕೋಳ ರಾಜ್ಯದ ರಮ.
ಅಯ್ಯ
ಪ್ರಭೋ.
ಇಲ್ಲಿಯವರೆಗೆ ನಾನು ನಿನ್ನನ್ನು ಈ ಕದನ ಕ್ಷೇತ್ರದಲ್ಲಿ ಬಳಸಿಕೊಂಡದ್ದೇ ಇಲ್ಲ.
ಹ
ಇಂದು ನಿನಗೆ ಸುಯೋಗ ಪ್ರಾಪ್ತಿಯಾಗಿದೆ ಎನ್ನುವುದಾಗಿ ಭಾವಿಸಿಕೊಳ್ಳಬೇಕು.
ಹ್ಮ್ ಹ
ಅಸುರರಾದಂತಹ ಹಲಾಯುಧನೋ ಅಲಂಬುಷನೋ ಮೊದಲಾದವರೆಲ್ಲವರು ಗುರುಧಾರುಣಿಗೆ ಬಂದು ಯುದ್ಧ ಕ್ಷೇತ್ರದಲ್ಲಿ ತೊಡಗಿಕೊಳ್ಳುತ್ತಾ ಇದ್ದಾರೆ.
ಹ ಹ್ಮ್ ಹ
ಮಾತ್ರವೇ ಅಲ್ಲ, ನಿಶೆಯ ಕಾಲದಲ್ಲಿ ಅವರು ಬಂದುದು ಮಾತ್ರವಲ್ಲದೆ ಮಾಯಾವಿಗಳು ಆಗಿದ್ದಾರೆ.
ಹ
ಅವರನ್ನು ಕೊಲ್ಲಬೇಕು ಅಂತಾದ್ರೆ ನೀನೇ ಸಮರ್ಥ ಅಂತ ಭಾವಿಸಿದ್ದೇನೆ. ಹಾಗಾಗಿಯೇ ಹೋಗಿ ಅವರನ್ನು ಕೊಂದು ಬಾ ಮಾಯಾವಿಹಾರಿ.
ಹ ಪುರವರ್ಧನ, ಪಾಪಹಾರಿಯಾಗಿರುವ ನೀನು ನನ್ನೊಂದೇ ಈ ಹೊತ್ತು ನೆರವೇರಿಸಿದ್ದಿ ಅಂತಾದ್ರೆ ನನ್ನಲ್ಲಿದ್ದ ಪಾಪವು ದೂರವಾಯಿತು ಅಂತ ತಿಳ್ಕೊಂಡಿದ್ದೇನೆ.
ಹಾ ಆಹಾ
ಕಾಡಿನಲ್ಲೇ ಬೆಳೆದೆ, ಕಾಡಿನವರೆಗೆ ನನ್ನ ಜೀವನ ಆಯಿತು ಅಂತ ಎಣಿಸಿದ್ದೆ ಪ್ರಭು.
ಆ
ಅಲ್ಲ, ಲೋಕನಿಯಾಮಕನಾದಂತಹ ನಿನ್ನ ಚಕ್ರದೊಳಗೆ ಈ ಘಟೋತ್ಕಜನ ಬದುಕು ಪಾವನವಾಗ್ತದೆ ಅಂತ ನಿನ್ನ ಸಂಕಲ್ಪ ಇದ್ರೆ 10ರ ಒಟ್ಟಿಗೆ 11 ಆಗುವುದಲ್ಲ, ನಾನು ಒಂದಾಗಿ ಉಳಿಯುತ್ತೇನೆ ಅಂತ ನನಗೆ ಭರವಸೆ ಇದೆ.
ಹೌದು ಹೌದು,
ಇವತ್ತು ನಾನೇ ನಿನ್ನ ಲೆಕ್ಕಕ್ಕೆ ಸಿಕ್ಕಿದ್ದೇನಲ್ಲ.
ನೀನು ಹಾಗೆ ಅಂದುಕೊಳ್ಳಬಾರದು.
ಮತ್ತೆ
ನಿನ್ನ ಬಗೆಗೆ ಅಭಿಮಾನವನ್ನು ಹೊಂದಿದವನೇ ನಾನಾಗಿದ್ದೇನೆ. ಅಲ್ಲದೇ ಇದ್ದರೆ ಕೇವಲ ಯಾವುದಾದ್ರೂ ಒಂದು ಯುದ್ಧದಲ್ಲೇ ನಿನ್ನನ್ನು ಬಳಸಿಕೊಳ್ಳುವುದಿದ್ರೆ ಈ ಮೊದಲೇ ಕರೆಸಿಕೊಳ್ಳಬಹುದಿತ್ತು. ಇಂತಹ ವಿಶೇಷವಾದಂತಹ ಯುದ್ಧದಲ್ಲೇ ನಿನ್ನನ್ನು ಬಳಸಿಕೊಂಡಿದ್ದೇನೆ ಯಾಕೆ? ನೀನು ಸಾಯುವಾಗ ಆನೆಕಾಲಡಿಗೆ ಬಿದ್ದು ಸಾಯಬೇಕು ಅಂತ ಇದ್ದವನಲ್ಲ, ಬದಲಾಗಿ ಭೀಮಪುತ್ರನಾಗಿ ಅವನಿಗೆ ಸರಿಸಮಾನನಾದಂತಹ ವೀರತ್ವವನ್ನು ಪ್ರಕಟಿಸುವುದಕ್ಕೆ ಇದ್ದವನು ಅಂತ ನಾನು ಭಾವಿಸಿಯೇ ಕರೆದವನು.
ಪ್ರಭು, ಈ ಲೋಕದಲ್ಲಿ ಬದುಕಿ ಸಾಯುವುದು ಒಂದು, ಸತ್ತ ಬದುಕುವುದು ಮತ್ತೊಂದು.
ಹಾ ಹೌದು.
ನನಗೂ ಆಸೆ ಉಂಟು ಪ್ರಭು, ನಾನು ಇಲ್ಲದ ಹೊತ್ತಿನಲ್ಲಿಯೂ ನನ್ನನ್ನು ಎಲ್ಲರೂ ನೆನೆಸಿಕೊಳ್ಬೇಕು ಅಂತ.
ಆಹಾ
ನಾನು ಜೀವಂತ ಇರುವಾಗ ಯಾರನ್ನೂ ಬಿಡ್ಲಿಕ್ಕಿಲ್ಲ. ಸತ್ತು ಬೀಳುವುದಾದರೂ ನನ್ನ ಹೆಣದಡಿಗೆ ಬಿದ್ದು ಕೆಲವರು ಸಾಯುತ್ತಾರೆ.
ಅಳಿಯುವುದು ಕಾಯ, ಉಳಿಯುವುದು ಕೀರ್ತಿ. ಹಾ
ನನಗೊಂದು ಅಪ್ಪಣೆ ಕೊಡು, ನಿನ್ನ ಶ್ರೀರಕ್ಷಣನ್ನು ಅನುಗ್ರಹ ಮಾಡಲಿ.
ಕರ ಎತ್ತಿ ನಿನ್ನನ್ನು ಆಶೀರ್ವಾದಿಸಿದ್ದೇನೆ. ಹೋಗಿ ಬಾ, ವಿಜಯ ಪ್ರಾಪ್ತಿಯ.
ಸರಿ ಪ್ರಭು, ನೋಡುವ ನನ್ನ ಮಕ್ಕಳು ಬರಲಿ.
ಬಂದು ಕರೆದೆಯಾಗೆ ತನ್ನ ತೊರೆದು ಇನ್ನು ನಮಗೆ
ಅಪ್ಪ, 16 ಪವಿತ್ರ ಪಾದಕ್ಕೆ ಶಿರವನ್ನು ತಗ್ಗಿಸಿಕೊಂಡಿದ್ದೇನೆ.
ಹೇಳು.
ರಾತ್ರಿ ಕಾಲದಲ್ಲಿ ಮಕ್ಕಳಾದಂತಹ ನಮ್ಮನ್ನು ನಿಮ್ಮ ಮನೆಗೆ ಕರೆಸಿದ್ದೀರಿ. ಕರೆಸಿದ ಕಾರಣವೇನು ತಿಳಿಸಬೇಕಪ್ಪ.
ಮಕ್ಕಳೇ
ಅಂಜನ ಪರ್ವ ಮೇಘನಾಥ, ಇನ್ನೊಬ್ಬ ಮೇಘವರ್ಣ ಇದ್ದಾನೆ, ಅವ ತೊಟ್ಟಿಲ ಮಗು.
ಜನಕ
ಕಾಮಕಟಂಕಟೆಯಿಂದ ನನಗೆ ಹುಟ್ಟಿದ ಮಕ್ಕಳು ನೀವು. ಮಕ್ಕಳೇ, ಸೈಂಧವವಧ ಪ್ರಕರಣದಿಂದ ನೊಂದಿರುವ ಕೌರವ ರಾತ್ರಿ ಯುದ್ಧವನ್ನು ಘೋಷಣೆ ಮಾಡಿದ್ದಾರಂತೆ. ಕೆಲವಾರು ಮೊದಲಿನ ಸಂಬಂಧದಲ್ಲಿ ನಮ್ಮ ಕುಟುಂಬದವರು, ನಮ್ಮ ಪೂರ್ವಾಶ್ರಮದ, ನಮಗೆ ಮಾವಂದಿರು ಅಂದ್ರೆ ನಿಮಗೆ ಅಜ್ಜಂದಿರು, ನನಗೆ ಮಾವಂದಿರು, ಕೆಲವೆಲ್ಲ ಅನರ್ಥ ಪಿಂಡಗಳು ಬಂದಿದ್ದಾವೆ ಅಂತ ಸುದ್ದಿ. ಅವರನ್ನು ಮಾಯಾಯುದ್ಧದ ಮೂಲಕವಾಗಿಯೇ ಭೇದಿಸಬೇಕು ಅಂತ ಕೃಷ್ಣ ಸಂಕಲ್ಪ ಅವ ಅಪ್ಪಣೆ ಮಾಡಿದ್ದಾನೆ. ಹೇಗೆ ಹೇಗೆ?
ಜನಕ ಸೌಭಾಗ್ಯವು ಧನಜನಂಗುಲ ಘನ ಬರುಳ ತೋರಣಿ
ಜನಕ, ನಮ್ಮ ಚಂದ್ರನ್ನು ಸೋಲಿಸುವುದಕ್ಕೆ ಕೌರವ ರಾತ್ರಿ ಕಾಲದಲ್ಲಿ ಯುದ್ಧವನ್ನು ಕೈಗೊಂಡಿದ್ದಾನೆ. ಇದು ನಮ್ಮ ಪಾಲಿಗೆ ಬಯಸದೆ ಬಂದ ಭಾಗ್ಯ. ಕೃಷ್ಣದೇವರ ಅಪ್ಪಣೆಯಂತೆ ಈ ಕ್ಷಣವೇ ಅವರ ನಾಶಕ್ಕಾಗಿ ನಾವು ಮಾಯಾವಿಯಲ್ಲಿ ಹೋಗಲೇಬೇಕು. ಕೊಡಿ ಅಪ್ಪಣೆ.
ನಮಗೆ ಅದೊಂದು ಅವಕಾಶ ಮಕ್ಕಳೇ. ನಮಗೆ ಹಗಲಲ್ಲಿ ತಿರುಗಾಟ ಮಾಡುವುದು ಬಹಳ ಕಷ್ಟ ಆಗ್ತದೆ.
ಹೌದು.
ಒಂದೊಂದು ದಿವಸ ಆದರೂ ಪೂರ್ತಿ ರಾತ್ರಿ ಸಿಕ್ಕಿದ್ರೆ ಒಂದು ನೆನಪಾಗ್ತದೆ ಎಂತದ್ದು.
ಅಂತದ್ದು.
ಶುಭಾಶೀರ್ವಾದ ಉಂಟು, ಕೂಡಿದಷ್ಟು ನೀವು ಮಾಡಿ, ಆಗದೇ ಇದ್ದದ್ದನ್ನು ನನಗೆ ಬಿಡಿ. ಕೂಡಿ ತೆಗೆಯುವ.
ರಾತ್ರಿ ಕಾಲದಲ್ಲಿ ರಾಕ್ಷಸರ ಸೇನೆಯನ್ನು ಸೇರಿಸಿಕೊಂಡು ಪಾಂಡವರನ್ನು ಸದೆ ಮಾಡಿದ್ದೇನೆ ಎಂಬಂತಹ ಉದ್ದೇಶದಿಂದ ಮುಂದುವರಿದೆ ಅಂತಾದ್ರೆ ನಿನ್ನ ಪ್ರಾಣ.
ಹೊರಗಬೇಕು. ಶೌರ್ಯವ ಪ್ರಣಯವ
ಎಲ್ಲವೂ ಸೈಂಧವನನ್ನು ವಧಿಸಿದ ಪ್ರತೀಕವಾಗಿ ಸೇಡನ್ನು ತೀರಿಸುವುದಕ್ಕಾಗಿ ಬಂದಿದ್ದಾನೆ ಈ ಅಶ್ವತ್ಥಾಮ.
ಏನು?
ನನ್ನ ಪ್ರಾಣ.
ನೋಡು ಕರ್ಣನಿಗೆಯೊಳಿದು ನೋಡು ನಿಂದು ಕಾಲಿನ ಪಡೆಯ ನಿಂದು ತೋರುವ ಪಡೆಯನು ನೀ ಮಾಡುವ ಪುರ ಏನು ಆಯುಧ ಭವನೆ.
ಚಲೋ ಕರ್ಣನೇ, ರಾತ್ರಿಕಾಲದಲ್ಲಿ ಯುದ್ಧಕ್ಕೆ ಬಂದಿದ್ದಿ ನೀನು.
ಹೌದು.
ನಮ್ಮ ಅಜ್ಜಂದಿರನ್ನು ಸೋಲಿಸಲಿಕ್ಕೆ ಬೇಕಾಗಿ ನಿನ್ನ ಮುಂದೆ ನಿಂತವ ಸಾಮಾನ್ಯನಲ್ಲ, ಘಟೋತ್ಕಚನ ಮಗ ಅಂಜನಾ ಪರ್ವ.
ಯಾರು?
ಸಾಮರ್ಥ್ಯ ಉಂಟಂತಾದ್ರೆ ಬಾ.
ನೋಡಲೆಂದು ಆಜ್ಞೆ ಹೂಡು ಸಮರವ ನೋಡಲಿ ಹೂಡು ಸಮರವ.
ಯುದ್ಧಕ್ಕಾಗಿ ಬಂದಿದ್ಯಾ? ರಾತ್ರಿ ಹೊತ್ತೆಂಬುದಾಗಿ ಹೇಳ್ತಿದ್ಯಾ? ರಾತ್ರಿಯಾಗಲಿ ಹಗಲಾಗಲಿ ಪಾಂಡವರ ಪಕ್ಷದಿಂದ ಯಾರು ಬರ್ತಾರೋ ಅವರನ್ನು ಕೊಲ್ಲುವುದೇ ನನ್ನ ಗುರಿ, ನಿನ್ನ ಪ್ರಾಣ.